ಹಾಯ್, ನಮಸ್ತೆ.
ಹ್ಮ್.
ಇವತ್ತು ಈ ನಾಯಿದು ಬರ್ತ್ಡೇ ಅಂತೆ, ಏನೇನೋ ಮಾಡ್ತವ್ರೆ.
ಜಾಮೂನ್ ಮಾಡ್ತವ್ರೆ ಅಂತ.
To you, happy birthday to you, happy birthday to you Dhruti.
ಏ ಅಮ್ಮ, ಎಲ್ಲಾರ್ಗು ಮಾಡಿಸ್ ತಿನ್ನಿಸಿ, ಎಲ್ಲಾರು ಬರತ್ತಾರೆ. ವೆಯ್ಟ್ ಮಾಡ್ಬೇಕು ಪಾಪು, ಬಾಯಿ
ಆಂಟಿ, ಇಲ್ಲಿ ನೋಡಿ. ಅಂಕಲ್, ಇಲ್ಲಿ ನೋಡಿ ಅಂಕಲ್, ಅಂಕಲ್.
ಅಪ್ಪು, ಅಪ್ಪು, ಇದು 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 ಇವಾಗ ಕಟ್ ಮಾಡೋಣ ಪ್ಲೀಸ್.
ಈಗ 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 ತೆಗಿ, ಈಗ ತೆಗಿ. ಅವ್ರ ಅಪ್ಪನ ತಿನ್ನಿಸ್ತಾಳೆ, ಈಗ ತೆಗಿ.
ವಿಡಿಯೋನ ಆನಲ್ಲಿ ತಾನೆ?
ಕಂದು, ಇಲ್ಲಿ ನೋಡು ಚಾಕ್ಲೇಟ್.
ನೀನು ಹೋಗಿ ತಿನ್ಸ್ಕೋ.
ಇಲ್ಲಿ ನೋಡಿ ಇಲ್ಲಿ.
ಅಯ್ಯೋ, ಸಾಕು ಬಾಮ, ಪ್ಲೇಟ್ ಪ್ಲೇಟ್.
ಸಾಕು, ಸಾಕು.
ಏಯ್.
ಈ ಕಡೆ ಬನ್ನಿ.
ಎರಡೆರಡು ಫೋಟೋ ಎಲ್ಲಾರ್ದು.
ಅಪ್ಪ, ಈ ಕಡೆ ಬಾ.
ಬೇಡ, ಹೋಗು.
ಇರಿ, ಬೇಡ, ರಿಜೆಕ್ಟ್ ಮಾಡಬಾರ್ದು ಕಣೋ. ಅಮ್ಮ, ಇನ್ನೊಂದು ಪೀಸ್ ಕಟ್ ಮಾಡಿಸ್ಕೊಂಡು ಎಲ್ಲರಿಗೂ ತಿನ್ಸು, ಬಾ ಇಲ್ಲಿ.
ಅಲ್ಲೇ ಕಟ್ ಮಾಡ್ಕೊಡಿ ಅಷ್ಟು.
ಒಂದ್ ನಿಮಿಷ, ಒಂದ್ ನಿಮಿಷ, ಅವರೆಲ್ಲ ಇದ್ ಮಾಡ್ತಾವ್ರೆ ಅದಕ್ಕೆ ನಿಮ್ಗೆ.
ಕ್ರೀಮ್ ಮಾತ್ರ ಒಳ್ಳೆ.
ಈಗ ರೆಕಾರ್ಡ್ ಆಗ್ತದೆ.
ಅಲ್ಲೇ ನಿಂತ್ಕೊಂಡು ತಿನ್ಸೆ.
ಸಿದ್ದಮ್ಮ, ಅಡ್ಡ ಅಡ್ಡ ಬರ್ಬಾರ್ದು. ಇವರು ನಮ್ ಸಿದ್ದಮ್ಮ, ಇವರು ನಮ್ ಸಿದ್ದಮ್ಮ, ಇವರೇ.
ಹೋಗಪ್ಪ ಶರಣ್ಯ, ಶರಣ್ಯ.
ಅವಳು ಅಮ್ಮ ಹೆಂಗಳು ಹಿಂಗ್ ಕದ್ಬಾ ಅನ್ಕೊಂಡವಳಿ.
ಯಾಕೆ ಕೇಕ್ ತಿನ್ನಲ್ವಾ?
ಅದಕ್ಕೆಲ್ಲ ಅವಕ್ಕ ಒಂದು ಚಾಕ್ಲೇಟ್ ಕೊಟ್ರು, ಅದಕ್ಕೆ ಬೇಜಾರ್ ಮಾಡ್ಕೋಬೇಡ, ನೆಕ್ಸ್ಟ್ ಟೈಮ್ ಏನಾದ್ರು ತರ್ತೀನಿ ದೊಡ್ಡದಾಗೆ.
ಬೇಜಾರೇನಕ್ಕೆ? ಅದೆಲ್ಲ ಏನು ಮ್ಯಾಟ್ರೇ ಅಲ್ಲ.
ನಮ್ಮ ಅಕ್ಕಂಗೆ ಜಾಸ್ತಿ ಚಾಕ್ಲೇಟ್ ಇಷ್ಟ.
ಗಿಫ್ಟ್ ಎಷ್ಟ
ನಾನ್ ತಿಂದೆ.
ಬಾ ತಿನ್ಸೋಣ ಬಾ. ನಾನು
ಅದೇ ಗಾಳಿ ಹಾಕೊಂಡು.
Happy birthday Dhruti.
Strike ಮಾಡು.
ಮಾಡಿರೋದು ಒಂದಲ್ಲ ಎರಡಲ್ಲ, ಗೊತ್ತಿಲ್ಲದೆ ತುಂಬ ವಿಷಯ.
ಎತ್ಕೊಳಪ್ಪ. ಅಕ್ಕ.
ಹೇಳಿದ್ರೆ ಶಾಕ್ ಆಗ್ತೀರ.
ಲಡ್ಡು ಲಡ್ಡು.
ಅಯ್ಯೋ ಅನ್ಸುತ್ತೆ, ಇಂಥವ್ನು ಈ ಕೆಲಸ ಮಾಡಿದಾನ ಅಂತ.
ಲಡ್ಡು ಲಡ್ಡು.
ಓಹೋ, ಯಾವಾಗ ಒಂದಾಗಿರ್ತೀರೋ? ಏ ಏ
ನಮ್ದಂಗೆ ನಮ್ದಂಗೆ.
ಇತ್ತು.
ನಮಗೆ
ಲಡ್ಡು.
ಬೇಡ ಬಿಡ.
ಚೆನ್ನಾಗೈತೆ ಅಂತ ಕೇಕು. ಬೇಕು ಇದ್ರಲ್ಲೇ ಇದೆ.
ನಿಂದು ನಂದು ಬರ್ತಾರೆ.
ಎತ್ಕೊ. ಇರು ಒಂದ್ ನಿಮಿಷ. ಎಲ್ಲಾನು.
ಏ, ಇದು ಇದು ಚಾಕಿ ಅಲ್ಲ ಇದು, ಅದು ಅದಕ್ಕೆ ಕೇಕ್ ಹಾಕೊಡ್ಲಾ?
ಹೆಂಗಿದೆ ಚಾಕ್ಲೇಟ್ ಗುಂಡ?
ತಿನ್ನು.
ಗುಂಡ, ಚಾಕ್ಲೇಟ್ ಹೆಂಗಿದೆ?
ಯಮ್ಮಿ ಯಮ್ಮಿ ಮಮ್ಮಿ.
ಎಮ್ಮಿ.
ಎಲ್ಲಿ ತೋರ್ಸು ಎಮ್ಮಿ.
ನೀ ಇವ್ರಿಗೂ ಗೊತ್ತಿಲ್ವಾ? ನಾನು ಬರೀ ನಿಂದು ಗೊತ್ತು.
ನಮ್ಮೂರ ಜನಕ್ಕೆಲ್ಲ ಗೊತ್ತಿರೋದು.
ಯಾರು? ಇವಾಗ ಎಲ್ರಿಗೂ ಗೊತ್ತಾಗ್ತದೆ. ಕೈಗೆ ಹಾಕೋ ಇಲ್ಲಿ ಬಳೆ.
ಈರಮ್ಮ.
ಅದು ಇವ್ರ ಮನೇಲೇ.
ಕತ್ರಿ ತಗೋ ಮಾಮ. ನಂದು ಮೊದಲು, ನಾನು ಸ್ಪೆಷಲ್. ಇದೆರಡು ಕಿವಿಗೆಲ್ಲ ಅಂತಾರ. ಮತ್ತೆ ಇದೊಂದು ನಿಂದು
ಇರು.
ಅದಕ್ಕೆ ನಾನು ಅದೆರಡು ತಗೋಬೇಡ ಅಂದೆ. ಇನ್ನೊಂದು ಕೊಟ್ಟಿದ್ದೀನಿ, ನಾನು ತೋರಿಸ್ತೀನಿ. ನಾನು ಇದನ್ನು ಕೊಟ್ಟಿದ್ದೀನಿ ಮಮ್ಮಿ.
ತಿನ್ಸು, ಎಲ್ಲಾರ್ಗು ಒಂದೊಂಚೂರು ತಿನ್ಸು, ಫೋಟೋ ತಗೋತಾರೆ.
ತಗೋ ಧೃತಿ.
ಹಾ, ಓಪನ್ ಮಾಡಿ.
ಇವಾಗ್ಲೇ ತೆಗಿಬೇಕು.
ಫಸ್ಟ್ ಕೇಕ್ ತಿನ್ಸಮ್ಮ ಎಲ್ಲ.
ಏನದು? ನೆಲ್ಲಿಕಾಯಿ. ತಗೋ, ತಿನ್ಸ್ತಾ ಇಲ್ಲ ಎಲ್ಲರಿಗೂ, ಫ್ರೆಂಡ್ಸ್ಗೆಲ್ಲ ತಿನ್ಸ್ತಾ.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಕೇಕ್ನೆಲ್ಲ ತಿಂದು ನೆಕ್ಸ್ಟ್ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಡ್ಯಾನ್ಸ್. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲರೂ ತುಂಬ ಖುಷಿ ಪಟ್ಟರು. ಧೃತಿಗಂತೂ ತುಂಬಾ ಖುಷಿ ಆಯಿತು. ಅವಳ ಫ್ರೆಂಡ್ಸ್ನೆಲ್ಲ ಕರೆದಿದ್ಲು. ಅವಳ ಬರ್ಡೇ ಈ ಥರ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿಯಾಗಿದೆ ಅವಳಿಗೆ. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಈ ಕಡೆ ತಿರ್ಗಮ್ಮು.
ಏ ಕೈ ಹುಷಾರು, ಕೈ ಹುಷಾರು.
ಸೀತಮ್ಮ, ಹೆಂಗೈತೆ ಡ್ಯಾನ್ಸು? ಚೆನ್ನಾಗೈತಾ? ಬಾಡೋಣ ಬಾ. ಬಾ ಸೀತಮ್ಮ, ಡ್ಯಾನ್ಸ್ ಆಡೋಣ ಬಾ. ಪರವಾಗಿಲ್ಲ, ಬಾ ಸೀತಮ್ಮ. ಈ ಕಡೆ ಬಾ, ಬಾ ಆ ಕಡೆ.
ಹೀಗೆ ಬರ್ತಡೇನ ಸಿಂಪಲ್ಲಾಗಿ ಸೆಲೆಬ್ರೇಷನ್.